ಭಾರತೀಯ ಜನತಾ ಪಕ್ಷದ ಯಾವುದೇ ಯೋಜನೆ ಇದ್ದರೂ ಕೂಡ ನಮ್ಮನ್ನು ಕೇಳಲ್ಲ. ಅವಾಗ ನೇರವಾಗಿ ಯಾರು ಸದಸ್ಯರಾಗಿರ್ತಾರೋ ಅವ್ರಿಗೆ ಮಾಹಿತಿ ಹೋಗುವಂಥದ್ದಾಗುತ್ತೆ. ನನಗೆ ಯಾರೋ ಸುದ್ದಿ ಹೇಳಿದ್ರು, ಈ ಕೆಲವರು ಕಾಂಗ್ರೆಸ್ನವರು ಅವರು ಇವರು ಎದುರಿಸ್ತಾ ಇದ್ದಾರೆ, ಇದರಲ್ಲಿ OTP ಬಂದರೆ OTP ಕೊಟ್ಬಿಟ್ರೆ 2000 ಬರ್ದಂಗೆ ಆಗತ್ತೆ ನಿಮಗೆ. ಇವೆಲ್ಲ ಅಪಪ್ರಚಾರಗಳಷ್ಟೇ, ಆ ಥರದ್ದು ಯಾವ ಇದು ಕೂಡ ಇಲ್ಲ. ಹಾಗಾಗಿ ನೀವು ಪ್ರತಿಯೊಬ್ಬರು ಕೂಡ ಈಗಾಗಲೇ ನಿಮ್ಗೆ ಹೇಳ್ಕೊಟ್ರೆ ಹೇಗೆ ಮಾಡೋದು ಅಂತ, ಯಾರಾದರೂ ಒಬ್ಬರು ಮೊಬೈಲ್ ಆಪ್ರೇಷನ್ ಗೊತ್ತಿರೋಂಥ ಒಬ್ಬ ಯುವಕರನ್ನ ನಿಮ್ಮ ಜೊತೆಗೆ ಇಟ್ಕೋಬೇಕು, ಮನೆ ಮನೆಗೆ ಹೋಗಬೇಕು. ಇನ್ನು ಕೇವಲ 10 ದಿನ ಸಮಯ ಇದೆ, ಅದ್ರಾಗೊಂದು 2-3 ದಿವಸ ನಮ್ಗೆ ಆಯುಧ ಪೂಜೆಗೆ ಕುರಿ ಮರಿ ಹೊಡೆಯೋದಕ್ಕೆ ಆಗೋಗ್ಬಿಡುತ್ತೆ. ಹಾಗಾಗಿ ಇನ್ನೊಂದು 5-6 ದಿವಸ ಸಮಯ. ಅದರಲ್ಲೂ ವಿಶೇಷವಾಗಿ ಈ ಶನಿವಾರ ಭಾನುವಾರ, ಮುಂದಿನ ಶನಿವಾರ ಹಬ್ಬ ಇರುತ್ತೆ ಭಾನುವಾರ, ಇದು ಮಹಾ ಅಭಿಯಾನ ಅಂತ ಹೇಳಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸದಸ್ಯರಾಗಬೇಕು. ಯಾರೂ ಯೋಚನೆ ಮಾಡಬೇಡ್ರಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷದಲ್ಲಿ ತನ್ನ ಹೆಸರನ್ನು ಕಳ್ಕೊಂಡಿದೆ. ಸಹಜವಾಗಿ ಜನ ಏನು ಮಾಡ್ತಾರೆ, ರೊಟ್ಟಿ ತಿರುವಾಕ್ದಂಗೆ ತಿರುವಾಕ್ತಾರೆ ನೆಕ್ಸ್ಟ್, ಹೌದು ತಾನೇ? ಈಗ ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ನೆಕ್ಸ್ಟ್ ತಿರುವಾಕ್ತಾರೆ. ಆ ತಿರುವಾಕೋದಕ್ಕಿರೋ ಅವಕಾಶ ಒಂದೇ BJP ರಾಜ್ಯದಲ್ಲಿ. ಹಾಗಾಗಿ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ. ಈ ಸರ್ಕಾರ ಕೊನೆಯವರೆಗೂ ಉಳಿಯಲ್ಲ, ಅವಧಿ ಕಂಪ್ಲೀಟ್ ಮಾಡಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟ ತಕ್ಷಣ ಈ ಸರ್ಕಾರ ಬಿದ್ದೋಗುತ್ತೆ. ಇನ್ನು 1 ವರ್ಷನೋ 2 ವರ್ಷನೋ ಇದರ ಆಯಸ್ಸು. ನಾವು ಚುನಾವಣೆಗೆ ಬೇಗನೆ ರೆಡಿ ಆಗಬೇಕಾಗತ್ತೆ. ಆ ಕಾರಣಕ್ಕಾಗಿ ಮುಂದೆ ZPTP ಚುನಾವಣೆಗಳು ಬರ್ತಿದ್ದಾವೆ. ನಾವು ನಮ್ಮ ಇದೊಂದು ಪಕ್ಕ ನಮಗೆ ನಮ್ಮಲ್ಲಿ ಒಂದು 50,000 ಜನ ಮೆಂಬರ್ಸ್ ಇದ್ದಾರೆ ಅಂದರೆ ನಾವು ಧೈರ್ಯವಾಗಿ ಯಾವುದೇ ಚುನಾವಣೆಗೆ ಮುಂದಕ್ಕೆ ಹೋಗ್ಬೋದು. ನಾವಿರೋದೇ 5,000 ಜನ ಅಂದರೆ, ಏ ಇಲ್ಲ ಬಿಡಪ್ಪ, ಇಲ್ಲಿ ನಮಗೆ ಸ್ಟ್ರೆಂಗ್ತ್ ಇಲ್ಲ ಅಂತೇಳಿ ಪಕ್ಷದವರೇ ತೀರ್ಮಾನ ಮಾಡ್ತಾರೆ. ಏ ಇದು ಬೇಡಪ್ಪ ಟಿಕೆಟು, ಇದು JDSನವ್ರು ಕೊಟ್ಬಿಡ್ರಿ ಅಂತನೋ ಇಲ್ಲ ಇನ್ಯಾರಿಗಾನ ಕೊಡ್ರಿ ಅಂತ ತೀರ್ಮಾನ ಮಾಡ್ತಾರೆ. ಹಂಗಾಗೋದು ಬೇಡ. ಇದರಲ್ಲಿ ನಾವೊಂದು 40-50 ಸಾವಿರ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಸಿರಾದಲ್ಲಿ. ಯಾಕೆಂದರೆ ಮೊನ್ನೆ ಕಾರಜೋಳ ಅವ್ರ ಚುನಾವಣೆಯಲ್ಲಿ 73,000 ಓಟ್ ಬಂತು. ಅದಕ್ಕಿಂದೆ ರಾಜೇಶ್ ಗೌಡರು ಸೋತಾಗ ಕೂಡ 42,000 ಓಟ್ ಬಂತು. ಅದಕ್ಕಿಂದೆ ರಾಜೇಶ್ ಗೌಡರು ಗೆದ್ದಾಗ 73,000 65,000 ಓಟ್ ಬಂತು. ಆಯ್ತಲ್ಲ, ಮಂಜಣ್ಣ ನಿಂತಿದ್ದಾಗ ದೊಡ್ಡ ಸಂಖ್ಯೆನಾಗ ಓಟ್ ಬಂತು. ಹಾಗಾಗಿ ಇಲ್ಲಿ BJPಗೆ ಓಟ್ ಹಾಕೋದಕ್ಕೆ ಜನ ಇದ್ದಾರೆ.
ಇರ್ತಕ್ಕಂಥ JP Nadda ಅವರು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿರ್ತಕ್ಕಂಥ ಯುವಕರಾಗಿರ್ತಕ್ಕಂಥ ವಿಜಯನ್ರವ್ರ ನೇತೃತ್ವದಲ್ಲಿ ಇವತ್ತು ಇಡೀ ನಮ್ಮ 224 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ಈಗ ಅದು ಎರಡನೇ ಹಂತ ಸ್ಟಾರ್ಟ್ ಆಗಿದೆ. ಈಗಾಗಲೇ ಸಿರಾದಲ್ಲಿ ನಾವು ಸುಮಾರು ಒಂದು 8,000 ಮತದಾರರನ್ನು ನೋಂದಣಿ ಮಾಡಿದ್ದೀವಿ. ಇನ್ನೂ ನಾವು 20-25 ಸಾವಿರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಬೇಕಂತ ಗುರಿಯನ್ನು ಇಟ್ಕೊಂಡಿದ್ದೀವಿ. ಗುರಿ ತಲುಪಬೇಕಾದ್ರೆ ನಾವೆಲ್ಲ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಬೂತ್ ಮಟ್ಟದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಬೂತ್ ಮಟ್ಟದಲ್ಲಿ ಹೋಗಿ ಒಂದೊಂದು ಬೂತ್ಗೆ ಒಂದು 100, 150, 200 ಜನ ಮಾಡಿದರೆ ಅದು ನಮಗೆ ಸದಸ್ಯ ನೋಂದಣಿ ಜಾಸ್ತಿ ಆಗುತ್ತೆ. ನಾವೆಲ್ಲ ಕುತ್ಕೊಂಡು ಮಾಡಿದರೆ ಪ್ರಯೋಜನ ಆಗಲ್ಲ. ನಾವು ಮನೆ ಮನೆಗೆ ಹೋಗ್ಬೇಕು, ಕೇರಿ ಕೇರಿಗೆ ಹೋಗ್ಬೇಕು. ನಮ್ಮ ನಿಮ್ಮ ಮುಖಂಡರುಗಳು ಬೂತ್ ವೈಸ್ ಹೋದಾಗ 100% ನಮ್ಮ ಭಾರತೀಯ ಜನತಾ ಪಾರ್ಟಿ ಮೆಂಬರ್ಶಿಪ್ ಹೆಚ್ಚಿಗೆ ಆಗುತ್ತೆ. ಅದಕ್ಕೆ ತಾವೆಲ್ಲರೂ, ಏಕೆಂದರೆ ಮುಂದಿನ ದಿನಗಳಲ್ಲಿ ಇವತ್ತಾಲೆ ನೋಡಿದಿರ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಕೇವಲ 16 ತಿಂಗಳು, 16 ತಿಂಗಳಿಗೆಲ್ಲ 16 ಅವತಾರ ಆಡೈತೆ ಅಲ್ಲೇನೆ. 17 ತಿಂಗಳು 17 ಅವತಾರ ಆಗುತ್ತೆ. 18 ತಿಂಗಳು ಇರುತ್ತಾ ಇರಲ್ಲೋ ಗೊತ್ತಾಗೋದೇ ಇಲ್ಲ ಸರ್ಕಾರ ಇದು. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದು ಯಾವತ್ತೂ ಜಾತಿ ಸಂಬಂಧಿಸಿದ ಪಾರ್ಟಿ ಅಲ್ಲ ಇದು. ಇದು ಯಾವಾಗಲೂ ಕಾರ್ಯಕರ್ತನ ಅವನ ಮೇಲೆ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಕಾರ್ಯಕರ್ತರಿದ್ದರೆ ಈ ಬೂತಲ್ಲಿ ನಮ್ಮ ಫಸ್ಟ್ ನಮ್ಮ ಬೂತು, ನಾವು ಒತ್ತೆ ಓಟ್ ಹಾಕ್ಲೆ ಬೂತಲ್ಲಿ ನಾವು ನಿಂತ್ಕೋಬೇಕು. ಅವತ್ತು ಓಟ್ ಹಾಕೋ ದಿವಸ ನಮ್ಮ ಶಕ್ತಿ ಏನಿದೆ, ನಾವು ಯಾವಾಗಲೂ ಕಾರ್ಯಕರ್ತ ನಿಂತ್ಕೊಂತೀವಿ. 10 ಓಟ್ ಹಾಕ್ಸೋಕೆ ಆಗಲಿ ನಮ್ಮ ಶಕ್ತಿ ಇರೋದು 10 ಓಟ್ ಹಾಕ್ಸಿ ನಿಲ್ಸ್ಕೊಂಡು ಓಟ್ ಹಾಕಿಸ್ತೀವಿ ನಾವು. ನಮ್ದು ಆ ಥರ ಪಾರ್ಟಿ ನಮ್ಮದು. ಎಲ್ಲೋ ಯಾರೋ ಬಂದು ಯಾರೋ ಓಟ್ ಹಾಕ್ತಾರಂಥ ಪಾರ್ಟಿ ಅಲ್ಲ ನಮ್ಮದು. ಅದಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ ಬಂಧುಗಳು, ನೀವೆಲ್ಲರೂ ಏನು ನಮ್ಮ ತಾವರೆಕೆರೆ ಜಿಲ್ಲಾ ಪಂಚಾಯತ್ ಮಹಾಶಕ್ತಿ ಕೇಂದ್ರ ಎಲ್ಲರೂ ಕಾರ್ಯಕರ್ತರ ಮುಖಾಂತರ ಅಲ್ಲಿ ಬಂದಿದ್ದೀರಾ, ದಯವಿಟ್ಟು ನೀವು ನಿಮ್ಮ ಬೂತಲ್ಲಿ ಕೆಲಸ ಮಾಡಬೇಕಾಗತ್ತೆ. ಏಕೆಂದರೆ ಬೂತ್ ಇದ್ದಲ್ಲೇ ನಾವೇನಾದರೂ ಹೆಚ್ಚಿಗೆ ಆಗೋದು. ಮೆಂಬರ್ಶಿಪ್ ಅಭಿಯಾನ ಆಗಂದರೆ ಎಲ್ಲೋ ಒಂದು ಮೂಲೆ ಕೂತ್ಕೊಂಡು ಟೆಂಟ್ ಕೂತ್ಕೊಂಡ್ರೆ ಆಗಲ್ಲ. ನಾವು ಬೂತ್ ವೈಸು ಕೇರಿ ಕೇರಿ ಹೋಗ್ಬೇಕು. ನಮ್ಮ ಪಕ್ಷದ ಇವ್ರನ್ನ ಕಾರ್ಯಕರ್ತ ಹಿಡ್ಕೊಂಡು ಮತದಾರರ ಮನವೊಲಿಸ್ಕೊಂಡು ಮನೆ ಮನೆಗೆ ಹೋಗಿ ಇವತ್ತು ಮಾಡಿದರೆ ನಾವು ಒಂದು ನಮ್ಮ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯನ್ರಿಗೆ ಶಕ್ತಿ ಕೊಟ್ಟಂಗಾಗುತ್ತೆ. ಪಕ್ಷಕ್ಕೆ ಶಕ್ತಿ ಆಗ ನಮಗೂ ಶಕ್ತಿ ಆಗುತ್ತೆ ಊರಲ್ಲಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.